ನಿತ್ಯದ ನೋವು ನಲಿವು, ಕಾರ್ಯನಿಪುಣತೆ, ಕರ್ತವ್ಯದ ಅರಿವು, ಮದುವೆ ಮುಂಜಿಗಳ ಹಾಡು ಹಸೆ, ಹಬ್ಬ ಹರಿದಿನಗಳ ಹಿಗ್ಗಿನ ಪದ, ದೇವರು ದಿಂಡಿರ ಕಥನ ಕವನ, ಜನಸಾಮಾನ್ಯರ ಅನುಭವಗಳ ಮಧುರ ಯಾನವೇ ಹೊಚ್ಚ ಹೊಸ ಕಾರ್ಯಕ್ರಮ gaanagaradi, ಇದು ಜನಪದರ ಚಾವಡಿ.
ಹೂಬಳ್ಳಿ ಹೂಬಳ್ಳಿ ದೇವಲೋಕದಲ್ಲಿ ಹಬ್ಬಿದ ಬಳ್ಳಿ, ಹೂಬಳ್ಳಿ ಹೂಬಳ್ಳಿ ಮರ್ತ್ಯಲೋಕದಲ್ಲಿ ಹಬ್ಬಿದ ಬಳ್ಳಿ, ಹೂಬಳ್ಳಿ ಹೂಬಳ್ಳಿ ದೇವಲೋಕದಲ್ಲಿ ಹಬ್ಬಿದ ಬಳ್ಳಿ, ಹೂಬಳ್ಳಿ ಹೂಬಳ್ಳಿ ಮರ್ತ್ಯಲೋಕದಲ್ಲಿ ಹಬ್ಬಿದ ಬಳ್ಳಿ. ಅಪ್ಪನು ಹಾಕಿದ ಚಪ್ಪರ ಬಳ್ಳಿ, ಅಮ್ಮನು ಬೆಳೆಸಿದ ಅವರೇ ಬಳ್ಳಿ, ಅಪ್ಪನು ಹಾಕಿದ ಚಪ್ಪರ ಬಳ್ಳಿ, ಅಮ್ಮನು ಬೆಳೆಸಿದ ಅವರೇ ಬಳ್ಳಿ, ಕೆಂಪು ಕಪ್ಪು ಗುಲಗಂಜಿ ಬಳ್ಳಿ. ಆ ಕೆಂಪು ಕಪ್ಪು ಗುಲಗಂಜಿ ಬಳ್ಳಿ, ಮಂಗಳಮಯವಿ ಕುಂಬಳ ಬಳ್ಳಿ, ಹೂಬಳ್ಳಿ ಹೂಬಳ್ಳಿ ದೇವಲೋಕದಲ್ಲಿ ಹಬ್ಬಿದ ಬಳ್ಳಿ, ಹೂಬಳ್ಳಿ ಹೂಬಳ್ಳಿ ಮರ್ತ್ಯಲೋಕದಲ್ಲಿ ಬೆಳೆಸಿದ ಬಳ್ಳಿ. ನಮಸ್ಕಾರ, ನಾನು ನಿಮ್ಮ ಕಡಬಗೆರೆ ಮುನಿರಾಜು. ದೂರದರ್ಶನ Chandana Vahini ಪ್ರಸ್ತುತಪಡಿಸುತ್ತಿರುವ gaanagaradi ಇದು ಜನಪದರ ಚಾವಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಸಂಚಿಕೆಗೆ ಹಾಡಲು ಬಂದಿರುವಂಥ ಯುವ ಗಾಯಕ ಮತ್ತು ಗಾಯಕಿ ಅವರಿಗೆ ಎಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಹಾಗೂ ಅವರ ಪರಿಚಯವನ್ನು ನಂತರ ಮಾಡಿಕೊಳ್ಳೋಣ.
Thank you.
ಮೊದಲಿಗೆ ಈ ಕಾರ್ಯಕ್ರಮದಲ್ಲಿ ಸಂಗೀತ ಸಹಕಾರ, ವಾದ್ಯ ಸಹಕಾರವನ್ನು ನೀಡ್ತಿರುವಂಥ ಎಲ್ಲ ಈ ಪಂಚ ವಾದ್ಯ ಸಹಕಾರ ನೀಡ್ತಿರುವಂಥ ಪಂಚ ಗೆಳೆಯರಿಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಹಾಡುವಂಥ ಗಾಯಕ ಮತ್ತು ಗಾಯಕಿಯವರ ಪರಿಚಯ ಮಾಡ್ಕೊಳ್ಳೋಣ. ನಿಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ. ಮೊದಲಿಗೆ
ನನ್ನ ಹೆಸರು ಶಶಾಂಕ್ ಕೀಲಾರ ಅಂತ, ಮಂಡ್ಯ ಜಿಲ್ಲೆಯ ಕೀಲಾರ ಗ್ರಾಮದಿಂದ ಬಂದಿರೋದು. ನನ್ನ ಸಂಗೀತ ಹವ್ಯಾಸ ಬಂದು ಮೂಲತಃ ಕೀಲಾರದಿಂದನೇ ಶುರುವಾಗಿದ್ದು, ಅಂದರೆ ಜನಪದ ಸಂಗೀತದಿಂದಲೇ. ನನ್ನ ಗುರುಗಳಾದಂತಹ ಕೃಷ್ಣೇಗೌಡರು ಮತ್ತು ರಮೇಶ್ ಅಣ್ಣ ಹಾಗೆ ನಂದೀಶ್ ಅಣ್ಣ ಅಂತ ಅವರೆಲ್ಲ ಹಿರಿಯ ಕಲಾವಿದರು. ಅವ್ರ ಹತ್ರ ಸಮ್ಮುಖದಲ್ಲಿ ನಾವು ಕಲಿತಾ ಶುರು ಮಾಡಿ ಸ್ವಲ್ಪ ಒಂದಷ್ಟು ಮಟ್ಟಕ್ಕೆ ಬಂದ ಮೇಲೆ ನಮ್ಮ ವಿದ್ಯಾಭ್ಯಾಸ ಜೊತೆಗೆ ಮುಂದುವರಿಸ್ತಾ ಹಾಗೆ ಶಾಸ್ತ್ರೀಯವಾಗಿ ಸಂಗೀತಗಳನ್ನು ಕಲಿತಾ ಶುರು ಮಾಡ್ತಾ ಬೆಂಗಳೂರಿಗೆ ಬಂದ ಮೇಲೆ ರಾಜನ್ ಸರ್, ರಾಜನ್ ನಾಗೇಂದ್ರ ಖ್ಯಾತಿಯ ರಾಜನ್ ಸರ್ ಅವ್ರ ಹತ್ರ ವಾಯ್ಸ್ ಕಲ್ಚರಿಂಗ್ ಸೆಷನ್ನಲ್ಲಿ ಅಲ್ಲಿ ನಮ್ಮ ಕಾರ್ಯಗತಗಳನ್ನ ತೊಡಗಿಸ್ಕೊಂಡು ಹಾಗೆ ನಮ್ಮ ಸಂಗೀತ ಹವ್ಯಾಸನ ನಮ್ಮ ಕೆಲಸ ನಿವೃತ್ತಿ ಜೊತೆಗೆ ನಿಭಾಯಿಸ್ತಾ ಬರ್ತಾ ಇದ್ದೀವಿ.
ಕೆಲಸದ ಪ್ರವೃತ್ತಿಯ ಜೊತೆಗೆ ಪ್ರವೃತ್ತಿ ಅಲ್ವಾ?
ಯಾ, ಹೌದು ಸರ್.
ಹಾಂ, ಭಾಳ ಸಂತೋಷ.
ಹಾಂ ಸರ್.
ಸಂಗೀತವನ್ನು ಕಲಿತಾ ಇದ್ರಿ, ಜನಪದವನ್ನು ಆಸೆಪಟ್ಟು ಮಂಡ್ಯದ ಕೀಲಾರದವರು ಅಂತ ಹೇಳ್ತಾ ಇದ್ರಿ. ನಿಮ್ಮ ಬಳಿ ಒಂದಷ್ಟು ಹೊಸ ಜನಪದ ಹಾಡುಗಳನ್ನ ಕೇಳುವ ಆಸೆ ನಮಗೂ ಇದೆ. ಮತ್ತೊಬ್ಬ ಗಾಯಕಿ, ಯುವ ಗಾಯಕಿ ನಮ್ಮೊಂದಿಗೆ ಇದ್ದಾರೆ, ಬನ್ನಿ ಅವರ ಪರಿಚಯ ಮಾಡ್ಕೊಳ್ಳೋಣಂತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪೂರ್ಣಶ್ರೀ. ನಾನು ಮೂಲತಃ ಬೆಂಗಳೂರು. ನಾನು ನನ್ನ ಸಂಗೀತ ಅಭ್ಯಾಸ ಶುರು ಮಾಡಿದ್ದು ನಾನು ಎರಡು ವರ್ಷ ಇದ್ದಾಗ. ಈಗ ಸುಮಾರು 14 ವರ್ಷ ಆಗಿದೆ ನಾನು ಕಲಿತಾ ಬಂದು. ಮೊದಲನೇದಾಗಿ ನಾನು ಶಾಸ್ತ್ರೀಯ ಸಂಗೀತ ಅಭ್ಯಾಸ ಮಾಡ್ತಿದ್ದೆ 3 ವರ್ಷ. ಹಾಗೆ ಅದು ಬೆಳೀತಾ ಬೆಳೀತಾ ಕಲಿತಾ ನನಗೆ ಸುಗಮ ಸಂಗೀತದ ಮೇಲೆ ಬಹಳಷ್ಟು ಆಸಕ್ತಿ ಮೂಡ್ತು.
ಆಸಕ್ತಿ ಬಂತು.
ಹಾಗಾಗಿ ಆವಾಗ ನಾನು ನರಹರಿ ದೀಕ್ಷಿತ್ ಸರ್ ಹತ್ರ ಪಾಠ ಕಲಿಯೋಕ್ಕೆ ಹೋಗ್ತಿದ್ದೆ. ಇವಾಗ ನಾನು ಶಾಸ್ತ್ರೀಯ ಸಂಗೀತ ಹಿಂದೂಸ್ತಾನಿ ಅನಂತ್ ಭಾಗವತ್ ಅವ್ರ ಹತ್ರ ಅಭ್ಯಾಸ ಮಾಡ್ತಿದ್ದೀನಿ.
ಓಕೆ, ಶಾಸ್ತ್ರೀಯ ಸಂಗೀತ ಅಭ್ಯಾಸ ಮಾಡ್ತಿದ್ರಿ, ಜೊತೆಗೆ ಈ ಜನಪದರ ಚಾವಡಿಗೆ ಬಂದಿದ್ದೀರಲ್ಲ, ಜನಪದ ಹಾಡುಗಳ ಬಗ್ಗೆ ನಿಮಗೆ ಹೇಗೆ ಒಲವು, ಯಾಕೆ ಈ ಹಾಡುಗಳನ್ನ ಹಾಡಬೇಕು ಅನ್ನಿಸ್ತು, ಈ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನಿಸ್ತು?
ಮೊದಲನೇದಾಗಿ ನನಗೆ ಜನಪದದ ಮೊದಲು ಇಷ್ಟ ಆಗಿದ್ದು ನಮ್ಮ ಅಜ್ಜಿಯವರಿಂದ. ಸೊ ಅವರು ಜನಪದ ಹಾಡುಗಳನ್ನ ಹಾಡ್ತಿದ್ರು.
ಅಜ್ಜಿಯಿಂದ. ಹಾಂ ಹಾಂ, ಓ
ಹಾಗಾಗಿ ಅವ್ರ ಜೊತೆ ನಾನು ಹಾಡ್ತಾ ಹಾಡ್ತಾ ಆ ಅಭ್ಯಾಸ ಬಂತು.
ಹಾಂ
ಈಗ ಅದನ್ನು ಇನ್ನೂ ಸ್ವಲ್ಪ ಪ್ರೊಫೆಷ್ನಲ್ ಆಗಿ ಹಾಡುವ ಅಂತ ಹಾಗೆ ಇವಾಗ ಅದನ್ನು ಅಭ್ಯಾಸ ಮಾಡೋಕ್ಕೆ ಶುರು ಮಾಡಿದ್ದೇನೆ.
ಹಾಂ ಹಾಂ, ಹೇಗನ್ಸುತ್ತೆ ನಿಮಗೆ ಈ ಜನಪದ ಹಾಡಬೇಕಂದ್ರೆ? ಖುಷಿ ಅನ್ಸುತ್ತಾ?
ಹಾಂ, ಭಾಳಷ್ಟು ಮಸ್ತಿ ಇರುತ್ತೆ ಹಾಡ್ಬೇಕಾರೆ, ಒಂದು ಖುಷಿ ಇರುತ್ತೆ.
ಹಾಂ, ಖುಷಿ ಇರುತ್ತೆ ಅಲ್ಲ?
ನಮ್ಮ ಒಂದು ನಮ್ಮ ನಮ್ಮ ಭಾವನೆಗಳನ್ನ ನಾವು ಹೊರ ಹಾಕ್ತೀವಿ.
ಹೌದು, ನಂತರ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಈಗ ನೇರವಾಗಿ ಹಾಡುಗಳನ್ನು ಹಾಡುವಂಥ ಸಂದರ್ಭ ಭಾಳ ಖುಷಿಯಾಗತ್ತೆ ಜನಪದ ಹಾಡೋಕ್ಕೆ ಅಂತ ಹೇಳ್ತೀರಿ. ಆ ಖುಷಿಯಿಂದಲೇ ಒಂದು ಹಾಡನ್ನು ಪ್ರಾರಂಭ ಮಾಡೋಣ. ಯಾವ ಹಾಡನ್ನು ಪ್ರಾರಂಭ ಮಾಡೋಣ?
ಸರ್, ಪಾಂಡವರು ವನವಾಸಕ್ಕೆ ಹೋಗುವಂಥ ಸಂದರ್ಭದಲ್ಲಿ ತನ್ನ ತಾಯಿಯಾದಂತಹ ಕುಂತಾದೇವಿಯನ್ನು ಕುರಿತು ಹಾಡುವಂಥ ಒಂದು ಮೂಲ ದಾಟಿಯ ಜನಪದ ಗೀತೆ ಸರ್.
ಆಹಾ ಆಹಾ, ಶಬಾಷ್, ಒಳ್ಳೆಯ ಹಾಡನ್ನು ಆಯ್ಕೆ ಮಾಡಿದ್ರಿ, ಕೇಳೋಣಂತೆ.
ಹರ ಹರ ಹರನ ಜಯತೋ, ಹರಮೂರು ಪುರವ ಗೆದ್ದವನ ಜಯತೋ. ಕರುಣಿಸೋ ಎನ್ನೊಡೆಯ ಕಾಲ ಕಂದರದವನೇ ಭೋಗ ನಂಜುಂಡ ಜಯತೋ, ಅಲ್ಲಲ್ಲಲ್ಲೇ ಭೋಗ ನಂಜುಂಡ ಜಯತೋ. ಹರ ಹರ ಹರನ ಜಯತೋ, ಹರಮೂರು ಪುರವ ಗೆದ್ದವನ ಜಯತೋ. ಕರುಣಿಸೋ ಎನ್ನೊಡೆಯ ಕಾಲ ಕಂದರದವನೇ ಭೋಗ ನಂಜುಂಡ ಜಯತೋ, ಅಲ್ಲಲ್ಲಲ್ಲೇ ಭೋಗ ನಂಜುಂಡ ಜಯತೋ. ವಂದನೆಯ ಮಾಡಿ ಪೇಳ್ವೆ ಪಾಂಡವರ ನಂದನದ ಚಾರಿತ್ರೆಯ. ತಂದೆಯಮ್ಮದುವರಸು ಧರ್ಮರಾಜರ ಕೂಡಿ ಒಡಹುಟ್ಟಿದವರೈವರು, ಪಾಂಡವರು ಒಡಹುಟ್ಟಿದವರೈವರು. ಏ ಹರ ಹರ ಹರನ ಜಯತೋ, ಹರಮೂರು ಪುರವ ಗೆದ್ದವನ ಜಯತೋ. ಕರುಣಿಸೋ ಎನ್ನೊಡೆಯ ಕಾಲ ಕಂದರದವನೇ ಭೋಗ ನಂಜುಂಡ ಜಯತೋ, ಅಲಲಲಲ್ಲೇ ಭೋಗ ನಂಜುಂಡ ಜಯತೋ. ಹಸ್ತಿನಾಪುರದ ಒಳಗೆ ಪಾಂಡವರು ವೀರಾಧಿ ವೀರರಂತೆ, ಪಾಂಡವರು ಶೂರಾದಿ ಶೂರರಂತೆ. ಮೂರು ಲೋಕದ ಒಳಗೆ ಯಾರುವೇ ಇವರನ್ನು ಯುದ್ಧದಲ್ಲಿ ಜಯಿಸೋರಿಲ್ಲ, ಪಾಂಡವರ ಯುದ್ಧದಲ್ಲಿ ಜಯಿಸೋರಿಲ್ಲ. ಏ ಹರ ಹರ ಹರನ ಜಯತೋ, ಹರಮೂರು ಪುರವ ಗೆದ್ದವನ ಜಯತೋ. ಕರುಣಿಸೋ ಎನ್ನೊಡೆಯ ಕಾಲ ಕಂದರದವನೇ ಭೋಗ ನಂಜುಂಡ ಜಯತೋ, ಅಲ್ಲಲ್ಲಲ್ಲೇ ಭೋಗ ನಂಜುಂಡ ಜಯತೋ. ಏನವ್ವ ಕುಂತದೇವೇ ನನ್ನವ್ವ ಎಂತ ಕಷ್ಟವು ನಮಗೆ, ಅಡವಿಯ ವನವಾಸ ಒದಗಿದೆ ತಾಯವ್ವ ಅಡುಗೆಯ ಮಾಡುತ್ತಾಯೇ, ತಾಯವ್ವ ಅಡುಗೆಯ ಮಾಡುತ್ತಾಯೇ. ಏ ಹರ ಹರ ಹರನ ಜಯತೋ, ಹರಮೂರು ಪುರವ ಗೆದ್ದವನ ಜಯತೋ. ಕರುಣಿಸೋ ಎನ್ನೊಡೆಯ ಕಾಲ ಕಂದರದವನೇ ಭೋಗ ನಂಜುಂಡ ಜಯತೋ, ಅಲಲಲೇ ಭೋಗ ನಂಜುಂಡ ಜಯತೋ.
ಅಡವಿಗೆ ಹೋಯ್ತಿರಲ್ಲೋ ಮಕ್ಕಳ ಕರಡಿ ಕಾಡೆಮ್ಮೆ ಕಾಟ, ಅಡವಿಯಲ್ಲಿ ಹುಲ್ಲೆ ಸಾರಗನ ಕಾಟ. ಹೆಬ್ಬೋಲಿ ಕರಡಿಗಳು ಅಬ್ಬರಿಸಿ ಬರುವಾಗ ಒಬ್ಬೊಬ್ಬರಿರಬ್ಯಾಡಿರೋ ಮಕ್ಕಳ, ಒಬ್ಬೊಬ್ಬರಿರಬ್ಯಾಡಿರೋ. ಏ ಹರ ಹರ ಹರನ ಜಯತೋ, ಹರ ಮೂರು ಪುರವ ಗೆದ್ದವನ ಜಯತೋ. ಕರುಣಿಸೋ ಎನ್ನೊಡೆಯ ಕಾಲ ಕಂದರದವನೇ ಭೋಗ ನಂಜುಂಡ ಜಯತೋ, ಅಲ್ಲಲ್ಲಲ್ಲೇ ಭೋಗ ನಂಜುಂಡ ಜಯತೋ. ಏಡಿಗಳು ನಾವಲ್ಲವೇ ನನ್ನವ್ವ ನರಹೇಡಿ ನಾವಲ್ಲವೇ. ಹೆಬ್ಬೂಲಿ ಕರಡಿಗಳು ಅಬ್ಬರಿಸಿ ಬರುವಾಗ ಭೀಮಣ್ಣನೊಬ್ಬ ಸಾಕು, ತಾಯವ್ವ ಭೀಮಣ್ಣನೊಬ್ಬ ಸಾಕು. ಏ ಹರ ಹರ ಹರನ ಜಯತೋ, ಹರ ಮೂರು ಪುರವ ಗೆದ್ದವನ ಜಯತೋ. ಕರುಣಿಸೋ ಎನ್ನೊಡೆಯ ಕಾಲ ಕಂದರದವನೇ ಭೋಗ ನಂಜುಂಡ ಜಯತೋ, ಅಲ್ಲಲ್ಲಲ್ಲೇ ಭೋಗ ನಂಜುಂಡ ಜಯತೋ. ಅಡುಗೆಗಳ ಮಾಡುತ್ತಾಳೆ ತಾಯವ್ವ, ಬುತ್ತಿಗಳ ಕಟ್ಟುತ್ತಾಳೆ. ಮುತ್ತೈದೆ ಸೆರಗರಿದು ಮೂರು ಮಕ್ಕಳಿಗೂ ಬುತ್ತಿಯ ಕಟ್ಟುತ್ತಾಳೆ, ತಾಯವ್ವ ಬುತ್ತಿಯ ಕಟ್ಟುತ್ತಾಳೆ. ಏ ಹರ ಹರ ಹರನ ಜಯತೋ, ಹರ ಮೂರು ಪುರವ ಗೆದ್ದವನ ಜಯತೋ. ಕರುಣಿಸೋ ಎನ್ನೊಡೆಯ ಕಾಲ ಕಂದರದವನೇ ಭೋಗ ನಂಜುಂಡ ಜಯತೋ, ಅಲ್ಲಲ್ಲಲ್ಲೇ ಭೋಗ ನಂಜುಂಡ ಜಯತೋ. ಅವರವರ ಬುತ್ತಿಗಳನ್ನೇ ಪಾಂಡವರು ಬೆನ್ನಿಗೆ ಕಟ್ಟಿಕೊಂಡು, ಅರ್ಜುನನು ಬೆನ್ನಿಗೆ ಕಟ್ಟಿಕೊಂಡು, ಧರ್ಮಜನು ಬೆನ್ನಿಗೆ ಕಟ್ಟಿಕೊಂಡು, ಅವರವರ ಬುತ್ತಿಗಳ ಬೆನ್ನಿಗೆ ಕಟ್ಟಿಕೊಂಡು ತಾಯಿಗೆ ಶರಣೆಂದರು ಪಾಂಡವರು, ತಾಯಿಗೆ ಶರಣೆಂದರು.
ಏ ಹರ ಹರ ಹರನ ಜಯತೋ, ಹರ ಮೂರು ಪುರವ ಗೆದ್ದವನ ಜಯತೋ, ಕರುಣಿಸೋ ಎನ್ನೊಡೆಯ ಕಾಲ ಕಂದರದವನೇ ಭೋಗ ನಂಜುಂಡ ಜಯತೋ, ಅಲ್ಲಲ್ಲಲ್ಲೇ ಭೋಗ ನಂಜುಂಡ ಜಯತೋ, ಅಲ್ಲಲ್ಲಲ್ಲೇ ಭೋಗ ನಂಜುಂಡ ಜಯತೋ, ಅಲ್ಲಲ್ಲಲ್ಲೇ ಭೋಗ ನಂಜುಂಡ ಜಯತೋ.
ನಿಮ್ಮ ಹಾಡು ಕೇಳ್ತಾ ಕೇಳ್ತಾ ನಿಮ್ಮ ಹೆಸರನ್ನೇ ಮರ್ತೋಗ್ಬಿಟ್ಟೆ ನಾನು.
ಶಶಾಂಕ್ ಕೀಲಾರ ಸರ್.
ಶಶಾಂಕ್ ಕೀಲಾರ. ನಮ್ಮ ಉದ್ದೇಶ ಏನಂತಂದರೆ ಯುವ ಜನತೆಯಲ್ಲಿ ಜನಪದದ ಅರಿವು ಎಷ್ಟಿದೆ ನೋಡಿದ್ರೆ ನೀವು ಯಾವುದೋ ಬೇರೆ ಯಾವುದೋ ಸಿನಿಮಾ ಹಾಡು ಹಾಡ್ತೀರೇನೋ ಅನ್ನೋಂಗೆ ಕಾಣ್ತೀರಾ, ಆದರೆ ಮಹಾಭಾರತದ ಜನಪದ ಹಾಡನ್ನು ಹಾಡಿದ್ರಲ್ಲ, ಎಷ್ಟದ್ಭುತವಾದ ಸಾಲುಗಳು ಅಲ್ವಾ? ನೋಡಿ, ನಮ್ಮ ವೀಕ್ಷಕರು ಇದನ್ನು ನೋಡ್ತಿದ್ರೆ ಅವ್ರಿಗೆ ಖಂಡಿತವಾಗ್ಲೂ ಆನಂದ ಆಗುತ್ತೆ.
ಹೌದು ಸರ್,
ಕಾಡ್ಗೆ ಹೋಗುವಂಥ ಸಂದರ್ಭದಲ್ಲಿ ಕುಂತೆಮ್ಮನ ಕೇಳ್ತಾರೆ, ಹೇಳ್ತಾರೆ, ಹೋಗ್ತಿರಮ್ಮ ಹುಷಾರು, ಆ ಕಾಡಿನಲ್ಲಿ ಕರಡಿ ಇರುತ್ತೆ, ಕಾಡೆಮ್ಮೆ ಇರುತ್ತೆ, ಹುಲಿ ಇರುತ್ತೆ, ಸಿಂಹ ಇರುತ್ತೆ, ಮಕ್ಕಳು ಹುಷಾರು ಅಂತ ಹೇಳಿದಾಗ ಭೀಮಮ್ಮನ ಒಬ್ಬ ಸಾಕು ಅಂತ ಹೇಳಿ ಅಲ್ವಾ?
ಹೌದು ಸರ್,
ಈ ಜನಪದರ ಭಾರತದಲ್ಲಿ ಈ ಜನಪದ ಹಾಡುಗಳು ಎಷ್ಟು ಸೊಗಸಾಗಿ ಹಾಡಿದ್ರಿ. ಹಾಗಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನೋಡಿ, ನಮ್ಮ ಯುವಕರಲ್ಲೂ ಕೂಡ ಎಂಥ ಜನಪದ ಕಲೆ ಅಡಗಿದೆ ಅನ್ನೋದಕ್ಕೆ ಶಶಾಂಕ್ ಸಾಕ್ಷಿ. ಮತ್ತಷ್ಟು ಜನಪದ ಮೂಲ ಜನಪದ ಹಾಡುಗಳನ್ನು ಕೇಳಿಸುವಂಥ ಪ್ರಯತ್ನ ನಾವು ಮಾಡೋಣ. ಈಗ ಪೂರ್ಣಶ್ರೀ ಯಾವ ಹಾಡನ್ನು ಹಾಡ್ತಿದ್ದೀರಾ?
ಖಂಡಿತ ಸರ್.
ಹೆಜ್ಜೆ ಹೆಜ್ಜೆಗೂ ಘಿಲ ಘಿಲ ಘಿಲ.
ಹೆಜ್ಜೆ ಹೆಜ್ಜೆಗೂ ಅಲ್ವಾ? ಹೆಜ್ಜೆ ಹೆಜ್ಜೆಗೂ ಏನು?
ಇದು ಗೌಡರ ಮನೆಗೆ ಹೊಸ ಸೊಸೆ ಬಂದಿರ್ತಾಳೆ.
ಆ
ಆಗ ಏನು ಬಾವಿ ಕಟ್ಟೆ ಹತ್ರ ಎಲ್ಲ ಹೆಂಗಸರು ಬಂದು ಅವಳ ಬಗ್ಗೆ ಮಾತಾಡ್ತಾರೆ, ಹೆಂಗೆ ಅವಳನ್ನ ವರ್ಣಿಸ್ತಾರೆ ಅನ್ನೋದೇ ಈ ಇಡೀ ಸಾಂಗ್.
ಆ ಓ, ಊರಿಗೆ ಬಂದವಳು ನೀರಿಗೆ ಬರದೇ ಇರ್ತಾಳ? ಬಂದೇ ಬರಬೇಕಲ್ಲ. ಈಗಿಲ್ಲ ಬಿಡಮ್ಮ, ಊರಿಗೆ ಬರೋದ್ರಲ್ಲಿ ಎಲ್ಲ ಮನೆಗೆ ನೆಲ್ಲಿ ಹಾಕ್ಸ್ಕೊಂಡ್ಬಿಟ್ಟಿರ್ತಾರೆ, ನೀರಿಗೆ ಬರೋದೆಲ್ಲಿ ಅಲ್ವಾ? ಆದರೂ ಕೂಡ ಆ ಹಳ್ಳಿಯ ಕಲ್ಪನೆ ನೋಡಿ, ಬಾವಿ ಕಟ್ಟೆ ಇದೆ ಅಲ್ಲ ಹಿಂದೆಗಡೆ, ಬಾವಿ ನೀರು ಸೇದಿದ್ಯಮ್ಮ ಯಾವತ್ತಾದರೂ?
ಹಾಂ, ಮಾಡಿದ್ದೀನಿ.
ಹೌದಾ?
ಹಾಂ, ಹೌದು.
ಓ, ಬಾವಿ ಕಟ್ಟೆಯಲ್ಲಿ ನೀರು ಸೇದಿದ್ಯಾ, ಬಾವಿ ನೀರು ಕುಡಿದಿದ್ಯಾ?
ಹಾಂ, ಮಾಡಿದ್ದೀನಿ.
ಹಾಗಾದರೆ ಆ ಹಾಡು ನೀನು ಅನುಭವಿಸಿ ಹಾಡ್ಬೋದು ಖಂಡಿತವಾಗ್ಲು. ಕೇಳೋಣಂತೆ ಪೂರ್ಣಶ್ರೀ ಧ್ವನಿನಲ್ಲಿ ಹೆಜ್ಜೆ ಹೆಜ್ಜೆಗೂ ಅನ್ನೋ ಗೀತೆಯನ್ನು, ಜನಪದ ಗೀತೆಯನ್ನು.
ಹೆಜ್ಜೆ ಹೆಜ್ಜೆಗೂ ಘಿಲ್ಲ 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 ಗೆಜ್ಜೆಯ ಕುಣಿಸುತ್ತ ಬರುವಾಕಿ, ಉಜ್ವಲ ಬಣ್ಣ ಕಾಡಿಗೆ ಕಣ್ಣ, ಹೊಸಗರತಿಯ ಹೆಣ್ಣು ಯಾರೀಕಿ, ಹೊಸಗರತಿಯ ಹೆಣ್ಣು ಯಾರೀಕಿ. ಹೆಜ್ಜೆ ಹೆಜ್ಜೆಗೂ ಘಿಲ್ಲ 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 ಗೆಜ್ಜೆಯ ಕುಣಿಸುತ್ತ ಬರುವಾಕಿ, ಉಜ್ವಲ ಬಣ್ಣ ಕಾಡಿಗೆ ಕಣ್ಣ, ಹೊಸಗರತಿಯ ಹೆಣ್ಣು ಯಾರೀಕಿ, ಹೊಸಗರತಿಯ ಹೆಣ್ಣು ಯಾರೀಕಿ. ಗೊತ್ತಿಲ್ಲೇನ ಗೌಡರ ಮನಿ ಸೊಸಿ ಮೊನ್ನಿ ಮೊನ್ನೆ ಮದುವ್ಯಾದಾಕಿ, ಸುತ್ತಮುತ್ತಲಿನ ಹಳ್ಳ್ಯಾಗೆಲ್ಲ ಚಲುವಿಯಂತ ಹೆಸರಾದಾಕಿ, ಚಲುವಿಯಂತ ಹೆಸರಾದಾಕಿ. ಹೆಜ್ಜೆ ಹೆಜ್ಜೆಗೂ ಘಿಲ್ಲ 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 ಗೆಜ್ಜೆಯ ಕುಣಿಸುತ್ತ ಬರುವಾಕಿ, ಉಜ್ವಲ ಬಣ್ಣ ಕಾಡಿಗೆ ಕಣ್ಣ, ಹೊಸಗರತಿಯ ಹೆಣ್ಣು ಯಾರೀಕಿ, ಹೊಸಗರತಿಯ ಹೆಣ್ಣು ಯಾರೀಕಿ. ಅಯ್ಯೋ ನನ್ನ ಶಿವನ ಗೌಡರ ಮನಿ ಸೊಸಿ ಹೆಂಗ ನೋಡಿದರು ಚಲುವೀಕಿ, ಮೊದಲ ಜನುಮದಾಗ ಮಾಡಿದ ಪಾಪ ಬಿಟ್ಟಿತ್ಯಾಂಗ ಇದ ಕಿಡಿ ಬೆಂಕಿ, ಬಿಟ್ಟಿತ್ಯಾಂಗ ಇದ ಕಿಡಿ ಬೆಂಕಿ. ಹೆಜ್ಜೆ ಹೆಜ್ಜೆಗೂ ಘಿಲ್ಲ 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 ಗೆಜ್ಜೆಯ ಕುಣಿಸುತ್ತ ಬರುವಾಕಿ, ಉಜ್ವಲ ಬಣ್ಣ ಕಾಡಿಗೆ ಕಣ್ಣ, ಹೊಸಗರತಿಯ ಹೆಣ್ಣು ಯಾರೀಕಿ, ಹೊಸಗರತಿಯ ಹೆಣ್ಣು ಯಾರೀಕಿ. ಇದೇನ ಗೆಳತಿ ನುಡಿ ಹೇಳುತ್ತಿ, ಇವಳಿಗ್ಯಾವ ಮಾತಿನ ಕೊರತಿ, ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಕಾಳು ಕಡಿ ಮನಿ ತುಂಬೈತಿ, ಕಾಳು ಕಡಿ ಮನಿ ತುಂಬೈತಿ. ಹೆಜ್ಜೆ ಹೆಜ್ಜೆಗೂ ಘಿಲ್ಲ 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 ಗೆಜ್ಜೆಯ ಕುಣಿಸುತ್ತ ಬರುವಾಕಿ, ಉಜ್ವಲ ಬಣ್ಣ ಕಾಡಿಗೆ ಕಣ್ಣ, ಹೊಸಗರತಿಯ ಹೆಣ್ಣು ಯಾರೀಕಿ, ಹೊಸಗರತಿಯ ಹೆಣ್ಣು ಯಾರೀಕಿ.
ಏನಾಗೈತಿ ಗೌಡರ ಮಗನಿಗೆ ಒಳ್ಳೆಯ ಒಗೆತನ ಅಲ್ಲಂತೆ, ಮುದುಕು ತದುಕುತನ ಬ್ಯಾನಿ ಬ್ಯಾಸರ ಏನಾಗೈತಿ ಹೇಳ ಸಖಿ, ಏನಾಗೈತಿ ಹೇಳ ಸಖಿ. ಹೆಜ್ಜೆ ಹೆಜ್ಜೆಗೂ ಘಿಲ್ಲ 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 ಗೆಜ್ಜೆಯ ಕುಣಿಸುತ್ತ ಬರುವಾಕಿ, ಉಜ್ವಲ ಬಣ್ಣ ಕಾಡಿಗೆ ಕಣ್ಣ ಹೊಸಗರತಿಯ ಹೆಣ್ಣು ಯಾರೀಕಿ, ಹೊಸಗರತಿಯ ಹೆಣ್ಣು ಯಾರೀಕಿ. ಏನಾಗೈತಿ ಹೇಳ ನನ್ನ ಸಖಿ, ಅವನ ಹಂಗಿದ್ದರ ಸುಮ್ಮನಿರುತಿ, ಹತ್ತು ಕಡೆಗೂ ಹರಿದಂಚಿ ಬಿಟ್ಟನ ಗೌಡರ ಮಗ ತನ್ನ ಪ್ರೀತಿ, ಗೌಡರ ಮಗ ತನ್ನ ಪ್ರೀತಿ. ಹೆಜ್ಜೆ ಹೆಜ್ಜೆಗೂ ಘಿಲ್ಲ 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 ಗೆಜ್ಜೆಯ ಕುಣಿಸುತ್ತ ಬರುವಾಕಿ, ಉಜ್ವಲ ಬಣ್ಣ ಕಾಡಿಗೆ ಕಣ್ಣ ಹೊಸಗರತಿಯ ಹೆಣ್ಣು ಯಾರೀಕಿ, ಹೊಸಗರತಿಯ ಹೆಣ್ಣು ಯಾರೀಕಿ. ಹಂಗೈತೇನ ಹೆಣ್ಣು ಬದುಕು ಸುಡು ದೊಡ್ಡವರದೆ ಅಂತ ನಡತಿ, ದೊರೆಯ ಪ್ರೀತಿ ಹೊರಗಾಡುತ್ತಲಿದ್ದರೆ ಗರತಿಯ ಜೀವಕ್ಕೆ ಸಾವೆ ಗತಿ, ಗರತಿಯ ಜೀವಕ್ಕೆ ಸಾವೆ ಗತಿ. ಅದಕ್ಕೆ ನಾ ಹೇಳಿದೆ ಗೆಳತವ್ವ ಮೊದಲ ಬಾರಿ ಬಂದಾಳೀಕಿ, ಎದೆಯ ಒಳಗೆ ಕುದಿಯದ್ದಿಲ್ಲಿಂದ ಕುಣಿಸುತ್ತ ಬರುತ್ತಾಳ ಘಿಲ್ಲ ಘಿಲ್ಲಕಿ, ಕುಣಿಸುತ್ತ ಬರುತ್ತಾಳ ಘಿಲ್ಲ ಘಿಲ್ಲಕಿ. ಹೆಜ್ಜೆ ಹೆಜ್ಜೆಗೂ ಘಿಲ್ಲ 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 ಗೆಜ್ಜೆಯ ಕುಣಿಸುತ್ತ ಬರುವಾಕಿ, ಉಜ್ವಲ ಬಣ್ಣ ಕಾಡಿಗೆ ಕಣ್ಣ ಹೊಸಗರತಿಯ ಹೆಣ್ಣು ಯಾರೀಕಿ, ಹೊಸಗರತಿಯ ಹೆಣ್ಣು ಯಾರೀಕಿ, ಹೊಸಗರತಿಯ ಹೆಣ್ಣು ಯಾರೀಕಿ.
ಹೊಸ ಗರತಿಯ ಹೆಣ್ಣು ಯಾರೀಕಿ?
ಗೌಡರ ಸೊಸಿ.
ಏ ಪೂರ್ಣಶ್ರೀ ಅದು ಅಲ್ವಾ? ಎಷ್ಟು ಚೆನ್ನಾಗಿದೆ ಅಲ್ವಾ ಪದ್ಯ. ಈ ಪದ್ಯ ಕೇಳಿದಾಗ ಇದು ಯಾವ ಪ್ರಾಂತದ ಹಾಡಿರ್ಬೋದು ಅಂತ ಅನ್ಸುತ್ತಮ್ಮ?
ಉತ್ತರ ಕರ್ನಾಟಕದ ಭಾಷೆ.
ಉತ್ತರ ಕರ್ನಾಟಕದಲ್ಲಿ, ಅದರಲ್ಲೂ ಧಾರವಾಡದ ಭಾಷೆ.
ಹೌದು.
ನಿಮಗೂ ಧಾರವಾಡಕ್ಕೆ ಏನಾದ್ರು ಸಂಬಂಧ ಇದೆಯಾ?
ಹಾಂ, ನಮ್ಮಮ್ಮ ಆ ಕಡೆಯಿಂದ.
ಹಾಗೆ ಅದಕ್ಕೆ ಆ ಪದಗಳು ಅಷ್ಟು ಚೆನ್ನಾಗಿ ನಿಮ್ಮ ಬಾಯಿನಲ್ಲಿ ಬಂದದ್ದು. ಅಮ್ಮನಿಂದ ಬಳುವಳಿ ಬಂದ್ಬಿಟ್ಟಿದೆ, ಅಮ್ಮನ ಭಾಷೆ ಬಂದಿದೆ ಅಲ್ವಾ? ಇದು ಜನಪದ ಭಾಷೆಯಲ್ಲಿ ನಿಜವಾಗ್ಲೂ ತಾಯಿಯ ಭಾಷೆ ಮಕ್ಳಿಗೆ ಬಂದ್ಬಿಡುತ್ತೆ. ನೀವು ಮಂಡ್ಯದ ಕಡೆ ಹೋಗ್ಬಿಟ್ರೆ ಹೆಂಗೆ ಮಾತಾಡ್ತೀರಿ ಶಶಾಂಕ್?
ಹಾಂ ಸರ್,
ಏನಂತಾರೆ? ಬಾವಾ ಬಾವೇ ಬಂದೆ, ಇರ್ಲಲ್ಲ ಬಂದೆ ನೋಡು ಹೆಂಗಿದೆ ಶಶಾಂಕ್ ಅಲ್ವಾ?
ಬಂದ ಇರಲ್ಲ.
ಇದು ನಮ್ಮ ಸೊಗಡು, ಭಾಷೆಯ ಸೊಗಡು. ಆ ಭಾಷೆಯ ಸೊಗಡು ನಿಮ್ಮ ಹಾಡಿನಲ್ಲಿತ್ತು, ಅದು ಜನಪದ ಅಲ್ವಾ? ಧನ್ಯವಾದಗಳು, ಸೊಗಸಾಗಿ ಹಾಡಿದ್ರಿ. ನಾನು ನನ್ನದೆಂದು ಹೊಡೆದಾಡಿ ಬಡಿದು ಸಾಯ್ವೆ, ಕುಡಿದೋಡಿ ಜೂಜು ಆಡಿ ಹೆಂಡತಿಯ ರಡವ ಇಡುವೆ, ಅತಿಯಾಸೆ ಏಕೆ ಮನವೇ, ಎಲೆ ಬುದ್ಧಿ ಪ್ರಾಣಿ ಮನವೇ, ಅತಿಯಾಸೆ ಏಕೆ ಮನವೇ. ಪರರ ಮಕ್ಕಳನ್ನು ಕೊಂದು ತನ್ನ ಮಕ್ಕಳಿಗನ್ನ ಇಡುವೆ, ಪರರ ಮಕ್ಕಳನ್ನು ಕೊಂದು ತನ್ನ ಮಕ್ಕಳಿಗನ್ನ ಇಡುವೆ, ನೂರಾರು ಕರ್ಮ ಮಾಡಿ ಕೊಳೆತೊಂದು ದಿನದಿ ಸಾಯ್ವೆ, ನೂರಾರು ಕರ್ಮ ಮಾಡಿ ಕೊಳೆತೊಂದು ದಿನದಿ ಸಾಯ್ವೆ, ಅತಿಯಾಸೆ ಏಕೆ ಮನವೇ, ಎಲೆ ಬುದ್ಧಿ ಪ್ರಾಣಿ ಮನವೇ, ಅತಿಯಾಸೆ ಏಕೆ ಮನವೇ. ನಾನು ನನ್ನದೆಂದು ಹೊಡೆದಾಡಿ ಬಡಿದು ಸಾಯ್ವೆ, ನಾನು ನನ್ನದೆಂದು ಹೊಡೆದಾಡಿ ಬಡಿದು ಸಾಯ್ವೆ, ಕುಡಿದೋಡಿ ಜೂಜು ಆಡಿ ಹೆಂಡತಿಯ ರಡವ ಇಡುವೆ, ಅತಿಯಾಸೆ ಏಕೆ ಮನವೇ, ಎಲೆ ಬುದ್ಧಿ ಪ್ರಾಣಿ ಮನವೇ, ಅತಿಯಾಸೆ ಏಕೆ ಮನವೇ. gaanagaradi ಇದು ಜನಪದರ ಚಾವಡಿ. ನೋಡಲು ಮರೆಯದಿರಿ. ಮತ್ತೆ ನಿಮ್ಮೊಂದೇ ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಅಲ್ಲಿವರೆಗೂ ವಿರಾಮ, ನಮಸ್ಕಾರ.